Hi friends, welcome back to my channel Jaya Hegde Kannada YouTube channel. ನಾನು ಜಯ. ನಾ ಈ ವಿಡಿಯೋದಲ್ಲಿ ಹರಿವೆ ಸೊಪ್ಪನ್ನು ಹೇಗೆ ಬೆಳೆಯೋದು, ನನ್ನ ನೆಲದಲ್ಲಿ ಹೇಗೆ ನೆಡೋದು ಅಂತ ತೋರಿಸ್ತೀನಿ.
ಮತ್ತು ಅದಕ್ಕೆ ಯಾವ ಗೊಬ್ಬರ ಹಾಕಬೇಕು, ಮತ್ತು ಅದಕ್ಕೆ ರೋಗ ಬರದಂತೆ ಹೇಗೆ ನಾವು ಕಾಪಾಡ್ಕೋಬೇಕು ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು.
ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ನೆಲವನ್ನು ಚೆನ್ನಾಗಿ ಕೊಚ್ಕೋಬೇಕು. ನೀವು ಎಷ್ಟು ಕೊಚ್ಕೊಳ್ತೀರೋ, ಎಷ್ಟು ಆಳಕ್ಕೆ ಕೊಚ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಗಿಡಗಳು ಬರುತ್ತೆ. ನೋಡಿ, ಈ ರೀತಿ ಬೆಡ್ ಥರ ಮಾಡ್ಕೋಬೇಕು. ಚೆನ್ನಾಗಿ ಕೊಚ್ಚಿರೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ.
ನಾನಿವತ್ತು ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಮತ್ತು ಬೂದಿನ ಹಾಕ್ಕೊಂಡಿದ್ದೀನಿ, ಸಗಣಿ ಗೊಬ್ಬರನ ಯೂಸ್ ಮಾಡಿದ್ದೀನಿ. ನೀವು ಯಾವುದೇ ರೀತಿ ಗೊಬ್ಬರ ಬೇಕಾದರೂ ಯೂಸ್ ಮಾಡಿ. ತುಂಬ ಸ್ವಲ್ಪ ಜಾಸ್ತಿನೇ ಗೊಬ್ಬರನ ಇಲ್ಲಿ ಹಾಕ್ಕೋಬೇಕು, ಯಾಕಂದರೆ ನಾವು ಮತ್ತೆ ಇದಕ್ಕೆ ಡ್ರೈ ಗೊಬ್ಬರನ ಹಾಕಲ್ಲ, ಲಿಕ್ವಿಡ್ ಹಾಕ್ಬೋದು ಅಷ್ಟೇ. ಹಾಗಾಗಿ ಸ್ವಲ್ಪ ಜಾಸ್ತಿ ಗೊಬ್ಬರನ ಹಾಕಿ ಸ್ವಲ್ಪ ಬೂದಿನೂ ಮಿಕ್ಸ್ ಮಾಡಿಕೊಂಡು ನೆಡಬೇಕು. ನಾವು ಈ ಮಣ್ಣನ್ನು ಎಷ್ಟು ಚೆನ್ನಾಗಿ ಹದ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಗಿಡಗಳು ಬರುತ್ತೆ. ತುಂಬ ಆಳಕ್ಕೆ ಕೊಚ್ಕೊಂಡು ನೆಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ನೋಡಿ, ನಾವು ಮನೆಯಲ್ಲೇ ಈ ರೀತಿ ಆರ್ಗ್ಯಾನಿಕ್ಕಾಗಿ ಸೊಪ್ಪುಗಳನ್ನು ತುಂಬ ಈಸಿಯಾಗಿ ಬೆಳ್ಕೋಬೋದು. ಪೇಟೆಯಿಂದ ತರೋ ಸೊಪ್ಪುಗಳಿಗೆ ರಾಸಾಯನಿಕಗಳನ್ನು ಸ್ಪ್ರೇ ಮಾಡಿರ್ತಾರೆ ಮತ್ತು ರಾಸಾಯನಿಕ ಗೊಬ್ಬರನೂ ಕೂಡ ಹಾಕಿರ್ತಾರೆ. ಮಣ್ಣನ್ನೆಲ್ಲ ಹದ ಮಾಡಿಕೊಂಡು ಬೆಡ್ ಥರ ಮಾಡಿಕೊಂಡು ಸೊಪ್ಪನ್ನೆಲ್ಲ ಬೆಳಿಬೇಕಾದ್ರೆ ಹೀಗೆ ನಾವು ಸಾಲುಗಳನ್ನು ಮಾಡಬೇಕು ಅಂತೇನಿಲ್ಲ. ಈ ರೀತಿ ನಾವು ಇದಕ್ಕೆ ಕಣ ಅಂತೀವಿ. ಈ ರೀತಿ ಬೆಡ್ಗಳನ್ನು ಮಾಡಿಕೊಂಡು ಸ್ವಲ್ಪ ಎತ್ತರಕ್ಕೆ ಮಣ್ಣನ್ನು ಹಾಕ್ಕೊಂಡು ತುಂಬ ಚೆನ್ನಾಗಿ ಬೆಡ್ಗಳನ್ನು ಮಾಡ್ಕೋಬೇಕು. ನಾವು ಯಾವುದೇ ತರಕಾರಿನ ಬೆಳಿಬೇಕಾದ್ರೂ ಇದೇ ರೀತಿ ಚೆನ್ನಾಗಿ ಮಣ್ಣನ್ನು ಹಾಕ್ಕೊಂಡು ಮಾಡಿದರೆ ಚೆನ್ನಾಗಿ ಬರುತ್ತೆ. ಮಣ್ಣು ಸ್ವಲ್ಪ ಲೂಸಾಗಿರಬೇಕು. ನಾನಿಲ್ಲಿ ಮಣ್ಣು ಲೂಸಾಗಿರಲಿಕ್ಕೆ ಚಾಲಿ ಸಿಪ್ಪೆ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಹಾಗೆ ಬೆಡ್ಡನ್ನು ಮಾಡಿಕೊಂಡು ನಾನಿಲ್ಲಿ ಲಿಕ್ವಿಡನ್ನು ಹಾಕ್ಕೊಳ್ತೀನಿ. ನಾನಿದು ಸಗಣಿಯಿಂದ ಮಾಡಿರೋ ಲಿಕ್ವಿಡು. ನಾನು ಆಲ್ರೆಡಿ ಎರಡು ವಿಧಾನದಲ್ಲಿ ಸಗಣಿಯಿಂದ ಯಾವ ರೀತಿ ಲಿಕ್ವಿಡನ್ನು ಮಾಡೋದು ಅಂತ ತೋರಿಸ್ತಿದ್ದೀನಿ. ಹಾಗೆ ಮಾಡಿ ನಾನು ಒಂದು ದಿನ ಹಾಗೆ ಬಿಟ್ಬಿಡ್ತೀನಿ, ಯಾಕೆಂದರೆ ಅಲ್ಲಿ ತುಂಬ ಚೆನ್ನಾಗಿ ಗೊಬ್ಬರ ಆಗತ್ತೆ ಅಂತ ಒಂದು ದಿನ ಲಿಕ್ವಿಡನ್ನು ಹಾಕ್ತೀನಿ, ಇಡ್ತೀನಿ. ನೀವು ಬೇಕಾದರೆ ಈಗ ಹೀಗೆ ಹಾಕ್ಕೊಂಡು ತುಂಬ ನೀರನ್ನು ಹಾಕ್ಕೊಂಡು ನೆಡ್ಬೋದು. ನಾನಾದರೆ ಒಂದು ದಿನ ಬಿಟ್ಟಿದ್ದೀನಿ ಅಷ್ಟೇ. ಇಲ್ಲಿ ನೋಡಿ, ಈಗ ನೀರನ್ನು ಚೆನ್ನಾಗಿ ಹಾಕ್ಕೋಬೇಕು. ಆ ಬೆಡ್ಡಿಗೆ ನೀರನ್ನು ತುಂಬ ಚೆನ್ನಾಗಿ ನೀರನ್ನು ಹಾಕ್ಕೋಬೇಕು. ಯಾಕಂದರೆ ನಾವು ನೆಡಬೇಕಾದ್ರೆ ಮಣ್ಣು ಹುಡಿ ಹುಡಿ ಇರಬಾರ್ದು, ಚೆನ್ನಾಗಿ ನೀರು ಕೆಳಗಡೆವರೆಗೂ ಹೋಗಿರಬೇಕು. ನೋಡಿ, ಚೆನ್ನಾಗಿ ನೀರನ್ನು ಹಾಕ್ಕೊಂಡು
ಸಸಿನ ನೆಡಬೇಕು.
ನಾವು ಸೊಪ್ಪುಗಳನ್ನು ನೆಡಬೇಕಾದ್ರೆ ಅದಕ್ಕೆ ಮತ್ತೆ ಗೊಬ್ಬರನ ಮಣ್ಣನ್ನು ಹಾಕ್ಕೊಡೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಗೊಬ್ಬರ ಬೇಕಾದರೆ ಹಾಕ್ಕೋಬೋದು. ಮತ್ತು ಸೊಪ್ಪು ಬೇಗ ಬೆಳೆಯೋದ್ರಿಂದ ನೋಡಿ, ನಾನಿಲ್ಲಿ ಬೀಜ ಹಾಕಿರೋದಕ್ಕೂ ನೀರನ್ನು ಕಿತ್ಕೋಬೇಕಲ್ಲ ಅದನ್ನು, ಹಾಗಾಗಿ ಅದಕ್ಕೂ ನೀರನ್ನು ಚೆನ್ನಾಗಿ ಹಾಕ್ಕೊಳ್ತೀನಿ. ಬೇಗ ಬೆಳೆಯೋದ್ರಿಂದ ಅದಕ್ಕೆ ನಾವು ತುಂಬ ಗೊಬ್ಬರ ಹಾಕೋದು ಬೇಕಾಗಲ್ಲ, ನಾವು ಲಿಕ್ವಿಡನ್ನು ಹಾಕ್ತಾ ಇರ್ಬೋದು. 8 ದಿನಕ್ಕೊಂದು ಸಾರಿ ನಾವು ಲಿಕ್ವಿಡನ್ನು ಹಾಕ್ಬೋದು. ಇದಕ್ಕೆ ಸಗಣಿಯಿಂದ ಮಾಡಿರೋ ಲಿಕ್ವಿಡ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ನೀವು ಸಾಸಿವೆ ಹಿಂಡಿಯಿಂದ ಮಾಡಿರೋ ಲಿಕ್ವಿಡು ಅವನ್ನೆಲ್ಲ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ನೋಡಿ, ಈ ರೀತಿ ಒಂದು ಕೋಲ್ ಸಹಾಯದಿಂದ ನಾನು ಅದನ್ನು ತೆಕ್ಕೊಳ್ತೀನಿ. ತುಂಬ ಬೇರಿಗೆ ಯಾವುದೇ ರೀತಿ ಪೆಟ್ಟಾಗದಂತೆ ನಾವು ಮಣ್ಣು ಸಮೇತ ತೆಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ತೆಕ್ಕೊಂಡಿದ್ದೀನಿ. ನಿಧಾನವಾಗಿ ಕಿತ್ಕೊಳ್ಳಿ, ಯಾಕಂದರೆ ಬೇರಿಗೆ ಪೆಟ್ಟಾದರೆ ಗಿಡ ಸತ್ತೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಬೇರಿಗೆ ಯಾವುದೇ ರೀತಿ ಪೆಟ್ಟಾಗಬಾರ್ದು, ಚೆನ್ನಾಗಿ ತೆಕ್ಕೊಳ್ಬೇಕು. ನಾವು ಇದಕ್ಕೆ ಸ್ವಲ್ಪ ಸೊಪ್ಪಿಗೆ ಬೂದಿ ರೋಗ ಬರುತ್ತೆ, ಇಲ್ಲ ಕೊಟ್ಟೆ ಕೊಟ್ಟೆ ಥರ ಆಗುತ್ತೆ. ಅದಕ್ಕೆಲ್ಲ ನಾವು
ಗೋಮೂತ್ರನ ಸ್ಪ್ರೇ ಮಾಡ್ಬೋದು. ಗೋಮೂತ್ರನ 1 ಲೀಟರ್ ನೀರಿಗೆ 1 ml ಆಗುವಷ್ಟು ಹಾಕ್ಕೊಂಡು ಬುಡಕ್ಕೂ ಸಹ ಹಾಕ್ಬೋದು, ಮಣ್ಣಿಗೂ ಕೂಡ ಹಾಕ್ಬೋದು. ಅದರಲ್ಲಿ ಯೂರಿಯಾ ಜಾಸ್ತಿ ಇರೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಪೆಸ್ಟಿಸೈಡ್ ಆಗಿ ಸ್ಪ್ರೇ ಕೂಡ ಮಾಡ್ಬೋದು. ನಾವು ಕೆಮಿಕಲ್ ಯೂಸ್ ಮಾಡದೇ ಇರೋ ಕಾರಣ ನಾವು ಗೋಮೂತ್ರನ 8 ದಿನಕ್ಕೊಂದು ಸಾರಿ ಸ್ಪ್ರೇ ಮಾಡ್ಬೋದು. ಇದು ಗೋಳಿ ಗಿಡ, ನೀವೇನಂತೀರಾ ಅಂತ ಕಾಮೆಂಟ್ ಮಾಡಿ ನನಗೆ. ಇದು ಒಂದೊಂದು ಹುಟ್ಟಿದೆ, ಸ್ವಲ್ಪ ಬೀಜ ಮಿಕ್ಸ್ ಆಗಿತ್ತು ನೋಡಿ. ಒಂದೊಂದಾಗಿ ಚೆನ್ನಾಗಿ ಅದನ್ನು ತೆಕ್ಕೋಬೇಕು. ನಾನು ಆ ಗೋಳಿ ಗಿಡನೂ ನೆಡ್ತೀನಿ. ಆ ಗೋಳಿ ಗಿಡಕ್ಕೆ ನೀವೇನಂತೀರಾ? ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ನಾವು ಸಾಸಿವೆ ಮತ್ತು ಪಲ್ಯ ಎಲ್ಲ ಮಾಡ್ತೀವಿ.
ನಾನು ಎಲ್ಲ ಗಿಡನೂ ಸಸಿನೂ ತುಂಬ ನಿಧಾನವಾಗಿ ತೆಕ್ಕೊಂಡು ಆಮೇಲೆ ನಾನು ಬೆಡ್ಡಲ್ಲಿ ಅದನ್ನೆಲ್ಲ ನೆಡ್ತೀನಿ. ನಾವು ಇದನ್ನೆಲ್ಲ ಇದೇ ರೀತಿನ ನೆಡ್ತೀವಿ. ನಾವು ಬೆಡ್ಗೆ ಬೀಜ ಹಾಕ್ಬೋದು, ಆದರೆ ಬೀಜ ಹಾಕಿ ಇದ್ದರೆ ತುಂಬ ಒತ್ತೊತ್ತಿಗೆ ಆಗಿಬಿಡತ್ತಲ್ಲ ಒಂದೇ ಸಾರಿ ಬೀಜ ಹಾಕೋದ್ರಿಂದ. ಹಾಗಾಗಿ ನಾವು ಕಿತ್ತು ನೆಟ್ಟಾಗ ಗಿಡಗಳು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ಇವನ್ನೆಲ್ಲ ಒಂದು ಕಡೆ ಬೀಜ ಹಾಕ್ಕೊಂಡು ಆಮೇಲೆ ನೆಡ್ತೀವಿ, ಅದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾವು ಈ ರೀತಿ ಕೆಳಗಡೆ ನೆಡೋದ್ರಿಂದ ಬೇರು ಚೆನ್ನಾಗಿ ಬರುತ್ತೆ ಮತ್ತು ಗಿಡ ಕೂಡ ಬಿದ್ದು ಹೋಗಲ್ಲ. ನಾವು ಒಂದೇ ಕಡೆ ಬೀಜ ಹಾಕಿಬಿಟ್ರೆ, ಬೀಜ ಹಾಕದಲ್ಲೇ ನಾವು ಆ ಗಿಡನ ಇಟ್ಟರೆ ಅದು ಮೇಲೆ ಬಂದಾಗ ಬಿದ್ದು ಹೋಗಿಬಿಡತ್ತೆ. ಅದಕ್ಕೆ ಭಾರ ಆಗಿಬಿಡತ್ತೆ, ಮತ್ತು ಅಷ್ಟೊಂದು ಚೆನ್ನಾಗಾಗಲ್ಲ ಅದು ಹಾಗೆ ನೆಟ್ಟಾಗ. ನೋಡಿ, ನಾನಿಲ್ಲಿ ಒಂದೊಂದು ಹೋಲ್ಗಳನ್ನು ಮಾಡಿಕೊಂಡು ಎರಡೆರಡು ಸಸಿನ ತಗೊಂಡು ನೆಡ್ತೀನಿ. ಸ್ವಲ್ಪ ದೂರ ದೂರದಲ್ಲಿ, ತುಂಬ ದೂರ ಏನು ನೆಡೋದು ಬೇಕಾಗಲ್ಲ ಇದನ್ನು.
ಇದೇ ರೀತಿ ನಾವು ಪಾಟಲ್ಲಿ ಸಹ ಒಂದು ಕಡೆ ಬೀಜ ಹಾಕಿ ಮತ್ತೊಂದು ಕವರಲ್ಲಿ ಅಥವಾ ಪಾಟಲ್ಲಿ ಸಸಿಗಳನ್ನು ಕಿತ್ತು ನೆಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಇದೇ ರೀತಿ ಎರಡೆರಡು ಸಸಿಗಳನ್ನು ಸ್ವಲ್ಪ ದೂರ ದೂರದಲ್ಲಿ ಬಿಟ್ಟು ಬಿಟ್ಟು ನೆಟ್ಟರೆ ತುಂಬ ಚೆನ್ನಾಗಿ ಸಸಿಗಳನ್ನು ನಾವು ಮನೆಯಲ್ಲೇ ಬೆಳೆಸ್ಕೋಬೋದು. ಇದಕ್ಕೆ ಬೂದಿ ರೋಗ ಬಂದರೆ ನಾವು ಕಟ್ಟಿಗೆಯಿಂದ ಮಾಡಿರೋ ಬೂದಿನ ಕೂಡ ಗಿಡದ ಮೇಲೆ ಸಿಂಪಡಣೆ ಮಾಡ್ಬೋದು. ಒಂದು ತಿಂಗಳ ಹಳೆಯ ಬೂದಿನ ನಾವು ಇದಕ್ಕೆ ಯೂಸ್ ಮಾಡಬೇಕು. ಮತ್ತು ಗಿಡ ಸ್ವಲ್ಪ 8 ದಿನ ಆದರೂ ದೊಡ್ಡ ಆಗಿರಬೇಕು. ತುಂಬ ಎಳೆ ಸಸಿಗೆ ನಾವು ಬೂದಿನ ಹಾಕೋ ಹಾಗಿಲ್ಲ. ಸ್ವಲ್ಪ ದೊಡ್ಡ ಆದಮೇಲೆ ನಾವು ಬೂದಿನ ಬೆಳಗ್ಗಿನ ಹೊತ್ತು ಇಬ್ಬನಿ ಬಿದ್ದಿರುತ್ತಲ್ಲ, ಆಗ ನಾವು ಬೂದಿನ ಗಿಡದ ಎಲೆಗಳ ಮೇಲೆ ಹಾಕ್ಬೋದು. ತುಂಬ ಹಾಕೋದು ಬೇಡ.
ಸೊಪ್ಪುಗಳೆಲ್ಲ ತುಂಬ ಬೇಗ ಬಂದುಬಿಡತ್ತೆ. ನಾವು ಅದನ್ನೆಲ್ಲ ಒಂದು ತಿಂಗಳಿಗೆಲ್ಲ ಹಾರ್ವೆಸ್ಟ್ ಮಾಡ್ಕೋಬೋದು ಸೊಪ್ಪನ್ನೆಲ್ಲ. ತುಂಬ ಈಸಿಯಾಗಿ ನಾವು ಸೊಪ್ಪನ್ನೆಲ್ಲ ಮನೆಯಲ್ಲೇ ಬೆಳ್ಕೋಬೋದು. ಹಣವೂ ಉಳಿತಾಯ ಆಗತ್ತೆ, ಮತ್ತು ನಮಗೆ ಟೈಮ್ ಪಾಸು ಕೂಡ ಆಗತ್ತೆ. ಆರ್ಗ್ಯಾನಿಕ್ಕಾಗಿ ಬೆಳ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯನೂ ಕಾಪಾಡ್ಕೊಳ್ಬೋದು ಅಲ್ವಾ? ನೋಡಿ, ನಾನು ಇಷ್ಟೊಂದು ಗಿಡಗಳನ್ನು ನೆಟ್ಕೊಬಂದಿದ್ದೀನಿ. ಈಗ ಇಲ್ಲಿ ಮತ್ತೊಂದು ಸ್ವಲ್ಪ ನೆಟ್ಕೊಳ್ತೀನಿ. ನೋಡಿ, ಸ್ವಲ್ಪ ನಾವು ಕೈಯಲ್ಲೇ ಹೋಲ್ ಮಾಡಿಕೊಂಡು ನೆಟ್ಟು ಆಮೇಲೆ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಯಾವುದೇ ಗಿಡನಾದರೂ ಅಷ್ಟೇ, ಸ್ವಲ್ಪ ನಾವು ನೆಟ್ಟ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿದರೆ ಅದು ಮತ್ತೆ ನಾವು ನೀರನ್ನೆಲ್ಲ ಹಾಕಿದಾಗ ಬಿದ್ದೋಗಲ್ಲ. ಹಾಗೆ ಬೀಳದೇ ಇರೋ ಹಾಗೆ ನಾವು ಗಿಡಗಳನ್ನೆಲ್ಲ ನೆಟ್ಕೋಬೇಕು. ನೋಡಿ, ನಾನಿಲ್ಲಿ ಒಂದೊಂದೇ ಎರಡೆರಡು ಗಿಡನ ತೆಕ್ಕೊಂಡು ನೆಟ್ಕೊಂಡಿದ್ದೀನಿ. ಎಷ್ಟು ದೂರ ನೆಟ್ಟಿದ್ದೀನಿ ಅಂತ ನೋಡಿ. ತುಂಬ ದೂರ ನೆಡೋದು ಬೇಡ ಇಲ್ಲಿ. ನೋಡಿ, ನಾವು ಈ ರೀತಿ ಬೆಡ್ಡನ್ನು ಮಾಡಿಕೊಂಡ್ರೆ ಜಾಗ ಸಹ ಉಳಿತಾಯ ಆಗತ್ತೆ ನಮಗೆ ಬೆಡ್ಡನ್ನು ಮಾಡಿಕೊಂಡು ನೆಟ್ಟಾಗ. ನೋಡಿ, ಇಲ್ಲಿ ಇಷ್ಟೊಂದು ನಾನು ಮಣ್ಣಿಂದ ಇಷ್ಟು ಎತ್ತರಕ್ಕೆ ಬೆಡ್ಡನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ನೆಲದಿಂದ ಇಷ್ಟು ಎತ್ತರಕ್ಕೆ ಬೆಡ್ಡನ್ನು ಮಾಡ್ಕೊಂಡಿದ್ದೀನಿ. ಈ ರೀತಿ ನೆಟ್ಟಾಗ ಈ ಸೊಪ್ಪೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾವು ನೆಟ್ಟ ಮೇಲೆ ಕೂಡ ಮತ್ತೆ ನೀರನ್ನು ಹಾಕಬೇಕು. ಸ್ವಲ್ಪ ನಿಧಾನವಾಗಿ ಹಾಕಿ, ಸ್ವಲ್ಪ ಮೇಲಿಂದ ನೀರು ಹಾಕಬೇಡಿ. ನೋಡಿ, ಈ ರೀತಿ ನಾವು ಪೈಪಲ್ಲೇ ನೀರು ಹಾಕೋದಾದರೆ ಈ ರೀತಿ ನೀರು ಹಾಕಬೇಕು. ಮುಂದೆ ತೋರಿಸಿದ್ದೀನಿ, ನಾವು ಟಬ್ಬಲ್ಲಿ ಕೂಡ ನೀರು ಹಾಕ್ಬೋದು, ಆದರೆ ಯಾವ ರೀತಿ ನೀರು ಹಾಕ್ಬೋದು ಅಂತ ತೋರಿಸಿದ್ದೀನಿ ನೋಡಿ. ನೋಡಿ, ಈ ರೀತಿ ನೀರು ಹಾಕಬೇಕು. ನಾವು ನೆಲದಲ್ಲಿ ನೆಡೋದ್ರಿಂದ ನೋಡಿ ಈ ರೀತಿ ನೀರು ಹಾಕಬೇಕು. ಬಿಸಿಲಲ್ಲಿ ನೆಟ್ಟಿರ್ತೀವಲ್ಲ, ಹಾಗಾಗಿ ಮಾರನೇ ದಿನ ನಾವು ಇದಕ್ಕೆ ಏನಾದರೂ ಮುಚ್ಕೋಬೇಕು. ನಾವು ರೊಟ್ಟಿನ ಪೀಸ್ ಆದರೂ ಮುಚ್ಕೋಬೋದು, ಇಲ್ಲ ಪೇಪರ್ನಾದರೂ ಮುಚ್ಚಿ ಮೇಲಿಂದ ಏನಾದರೂ
ಮೇಲೆ ಒಂದು ಕೋಲನ್ನಾದರೂ ಹೇರ್ಬೋದು, ಪೇಪರ್ ಹಾರು ಹೋಗ್ಬಿಡತ್ತಲ್ಲ, ಹಾಗಾಗಿ ರೊಟ್ಟಿನ ಪೀಸನ್ನು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಇಲ್ಲಿ ಅಡಿಕೆ ಹಾಳೆನ ತಗೊಂಡಿದ್ದೀನಿ. ಇದನ್ನು ಈ ರೀತಿ ಮುಚ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಈ ರೀತಿ ಮುಚ್ಚಿಕೊಂಡು ಮತ್ತೆ ಸಂಜೆ ತೆಗೆದು ನೀರನ್ನು ಹಾಕಬೇಕು. ಬೆಳಗ್ಗೆ ಸಂಜೆ ಇನ್ನೊಂದು 3 ದಿವಸ ಅಥವಾ 4 ದಿವಸ ಬೆಳಗ್ಗೆ ಸಂಜೆ ನೀರನ್ನು ಹಾಕಬೇಕು. ಆಮೇಲೆ ಒಂದು ಹೊತ್ತು ನೀರು ಹಾಕಿದರೂ ಸಾಕಾಗತ್ತೆ. ನೋಡಿ, ಈ ರೀತಿ ಮುಚ್ಚಿ ನಾನು ಸಂಜೆ ತೆಗಿತೀನಿ, ತುಂಬ ಬಿಸಿಲು ನೇರವಾಗಿ ಬೀಳಬಾರ್ದು ಅಂತ.
ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.